ಸ್ನೇಹಿತರೆ, ನಾಳೆ ಡಿಸೆಂಬರ್ ಮೂವತ್ತನೇ ತಾರೀಕು ಅಮಾವಾಸ್ಯೆ ಇದೆ. ಅತ್ಯಂತ ಶಕ್ತಿಯುತವಾದಂಥ ದಿನ. ಈ ದಿನ ಅಪ್ಪಿತಪ್ಪಿಯೂ ಕೆಲಸಗಳನ್ನು ಮಾಡಬೇಡಿ. ಈ ಕೆಲಸಗಳನ್ನು ಮಾಡಿದರೆ ದಾರಿದ್ರ್ಯ ಉಂಟಾಗುತ್ತೆ. ಹಾಗೆ ಈ ಒಂದು ಕೆಲಸವನ್ನು ಮಾಡಿದರೆ ಅದೃಷ್ಟ ನಿಮ್ಮದಾಗುತ್ತೆ. ಯಾವ ಕೆಲಸವನ್ನು ಮಾಡಬೇಕು, ಯಾವ ಕೆಲಸವನ್ನು ಮಾಡಬಾರ್ದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಸೋಮವಾರ ಅಂದರೆ ಶಿವನಿಗೆ ತುಂಬ ಇಷ್ಟ. ಹಾಗೆ ಅಮಾವಾಸ್ಯೆ ದಿನ ಶಿವನನ್ನು ಪೂಜಿಸಿದ್ರೆ ವಿಶೇಷವಾದಂಥ ಫಲ ಲಭಿಸುತ್ತೆ. ಸೋಮವಾರದ ಜೊತೆ ಕೂಡಿ ಬಂದಿರುವ ಈ ಅಮಾವಾಸ್ಯೆಯನ್ನು ಸೋಮಾವತಿ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಶಿವಾರಾಧನೆ ಮಾಡಲು ಈ ಅಮಾವಾಸ್ಯೆ ತುಂಬ ವಿಶಿಷ್ಟವಾದದ್ದು. ಈ ಸೋಮಾವತಿ ಅಮಾವಾಸ್ಯೆ ಪ್ರತ್ಯೇಕವಾದದ್ದು. ಇಂತಹ ಪವಿತ್ರವಾದಂಥ ಅಮಾವಾಸ್ಯೆ ದಿನ ಕೆಲವು ಕೆಲಸಗಳನ್ನು ಅಪ್ಪಿತಪ್ಪಿ ಕೂಡ ಮಾಡಲೇಬಾರ್ದು. ಅಮಾವಾಸ್ಯೆ ದಿನ ಮಾಡುವ ಕೆಲವು ತಪ್ಪುಗಳಿಂದ ನಿಮ್ಮ ಜೀವನದಲ್ಲಿ ಬಡತನ, ದಾರಿದ್ರ್ಯ ಬರುತ್ತೆ. ಆದ್ದರಿಂದ ಈ ಸೋಮಾವತಿ ಅಮಾವಾಸ್ಯೆಯ ದಿನ ಮಾಡಲೇಬಾರದಾದ ಕೆಲಸಗಳು ಯಾವುವು, ಅಲ್ಲದೆ ಯಾವ ಪರಿಹಾರ ಮಾಡಿಕೊಂಡ್ರೆ ನಿಮ್ಮ ಕುಟುಂಬದಲ್ಲಿ ಸುಖ ಸಂತೋಷ ಬರುತ್ತೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸೋಮಾವತಿ ಅಮಾವಾಸ್ಯೆಯ ದಿನ ಪ್ರತಿಯೊಬ್ಬರೂ ಶಿವನನ್ನು ಪೂಜಿಸಬೇಕು. ಈ ದಿನ ಮಾಡುವ ಪೂಜೆಗೆ, ಅದರಲ್ಲೂ ಮುಖ್ಯವಾಗಿ ಶಿವಪೂಜೆಗೆ ಅನಂತ ಕೋಟಿ ಪುಣ್ಯಫಲ ಲಭಿಸುತ್ತೆ. ಆದ್ದರಿಂದ ಈ ಸೋಮವಾರದ ದಿನ ಸ್ತ್ರೀಯರು ಬೆಳಗ್ಗೆ ನಿದ್ರೆಯಿಂದ ಎದ್ದು ಸ್ನಾನಾದಿಗಳನ್ನೆಲ್ಲ ಮುಗಿಸಿ ನಿಮ್ಮ ಪೂಜಾ ಮಂದಿರದಲ್ಲಿರುವ ಶಿವ ಪಾರ್ವತಿ ಫೋಟೋ ಮುಂದೆ ಎಳ್ಳೆಣ್ಣೆಯಿಂದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಶಿವನ ಮುಂದೆ ದೀಪಾರಾಧನೆ ಮಾಡಿ ಹೀಗೆ ಮಾಡೋದ್ರಿಂದ ಖಂಡಿತವಾಗಿಯೂ ಶಿವನ ಒಂದು ಪುಣ್ಯ ಫಲ ನಿಮಗೆ ಲಭಿಸುತ್ತೆ. ಶಿವನ ಅನುಗ್ರಹದಿಂದ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಓಂ ನಮ ಶಿವಾಯ ಎಂಬ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಿ. ಈ ಮಂತ್ರಕ್ಕೆ ಇರುವ ಶಕ್ತಿ ಅಸಾಧ್ಯವಾದದ್ದು. ಈ ಒಂದು ಮಂತ್ರವನ್ನು ಜಪಿಸೋದ್ರಿಂದ ಅಂತಹ ಕುಟುಂಬಕ್ಕೆ ಆಯುರ್ ಆರೋಗ್ಯದ ಜೊತೆಗೆ ಅಷ್ಟೈಶ್ವರ್ಯ ಲಭಿಸುತ್ತೆ. ಹೀಗೆ ಬೆಳಗ್ಗೆ ಪೂಜೆ ಮಾಡಿ ಮತ್ತೆ ಸಾಯಂಕಾಲ ನಿಮ್ಮ ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಹಸುವಿನ ತುಪ್ಪದಿಂದ ಒಂದು ದೀಪವನ್ನು ಬೆಳಗಿಸಿ. ಸೋಮಾವತಿ ಅಮಾವಾಸ್ಯೆ ದಿನ ಈ ದೀಪ ಬೆಳಗಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಧನಲಕ್ಷ್ಮಿ ತಾಂಡವವಾಡ್ತಾಳೆ. ಜೀವನದಲ್ಲಿ ಹಣದ ಕೊರತೆ ಎಂದಿಗೂ ಕೂಡ ಆಗೋಲ್ಲ, ಐಶ್ವರ್ಯ ಪ್ರಾಪ್ತಿ ಆಗುತ್ತೆ. ಈ ಒಂದು ಸೋಮಾವತಿ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಮನೆಯ ಯಜಮಾನಿ ಉಪ್ಪಿನಿಂದ ಮನೆಗೆ ದೃಷ್ಟಿ ತೆಗೆದರೆ ಆ ಮನೆಯಲ್ಲಿರುವ ಅಷ್ಟ ದಾರಿದ್ರ್ಯಗಳು ಕೂಡ ತೊಲಗಿ ಹೋಗಿ ಕುಟುಂಬದಲ್ಲಿ ಸುಖ ಸಂತೋಷ ಉಂಟಾಗುತ್ತೆ. ಅಮಾವಾಸ್ಯೆ ದಿನ ಮಾಡುವ ಕೆಲಸಗಳಲ್ಲಿ ಸ್ವಲ್ಪ ಜಾಗ್ರತೆ ತೆಗೆದುಕೊಳ್ಬೇಕು. ಅಮಾವಾಸ್ಯೆ ದಿನ ಪ್ರತಿಯೊಬ್ಬರೂ ತಪ್ಪದೆ ತಲೆ ಸ್ನಾನ ಮಾಡಬೇಕು. ಅಮಾವಾಸ್ಯೆ ದಿನ ತಲೆ ಸ್ನಾನ ಮಾಡದಿದ್ದರೆ ದಾರಿದ್ರ್ಯ ಉಂಟಾಗುತ್ತೆ. ಈ ಅಮಾವಾಸ್ಯೆಯ ದಿನ ಅಪ್ಪಿತಪ್ಪಿಯೂ ತಲೆಗೆ ಎಣ್ಣೆ ಹಾಕಿಕೊಳ್ಬಾರ್ದು.
ಅಮಾವಾಸ್ಯೆ ದಿನ ಹೊಸ ಬಟ್ಟೆಯನ್ನು ಕೂಡ ಧರಿಸಬಾರ್ದು, ಹೊಸ ಕೆಲಸಗಳನ್ನು ಕೂಡ ಪ್ರಾರಂಭಿಸಬಾರ್ದು, ಕೂದಲನ್ನು ಕತ್ತರಿಸೋದಾಗಲಿ ಉಗುರನ್ನು ಕತ್ತರಿಸೋದಾಗಲಿ ಮಾಡಬಾರ್ದು. ಹಾಗೆ ಅಮಾವಾಸ್ಯೆಯ ದಿನ ರಾತ್ರಿ ಸಮಯದಲ್ಲಿ ಚಿಕ್ಕ ಮಕ್ಕಳನ್ನು ಹೊರಗೆ ಕರೆದುಕೊಂಡು ಹೋಗಬಾರ್ದು. ಅಮಾವಾಸ್ಯೆ ದಿನ ಅಪ್ಪಿತಪ್ಪಿಯೂ ಆಲಸ್ಯದಿಂದ ನಿದ್ರಿಸಬಾರ್ದು. ಸೂರ್ಯೋದಯಕ್ಕೂ ಮುನ್ನ ನಿದ್ರೆಯಿಂದ ಎದ್ದೇಳಬೇಕು. ಅಲ್ಲದೆ ಈ ಅಮಾವಾಸ್ಯೆಯ ದಿನ ಮಧ್ಯಾಹ್ನ ಸಮಯದಲ್ಲಿ ನಿದ್ರಿಸಬಾರ್ದು. ಇದರಿಂದ ನಿಮ್ಮ ಮನೆಯಲ್ಲಿ ದಾರಿದ್ರ್ಯ ಉಂಟಾಗುತ್ತೆ. ಹಾಗೆ ಕೆಂಪು ಬಟ್ಟೆ ಎಂದರೆ ಮಹಾಲಕ್ಷ್ಮಿಗೆ ಬಹಳ ಇಷ್ಟ. ಹಾಗಾಗಿ ಈ ಸೋಮಾವತಿ ಅಮಾವಾಸ್ಯೆಯ ದಿನ ನಿಮ್ಮ ಬೀರುವಿನಲ್ಲಿ ಹೊಸ ಕೆಂಪು ಬಟ್ಟೆ ತಂದು ಇಡಿ. ಈ ರೀತಿ ಇಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿಯ ಅನುಗ್ರಹ ಅನುಗ್ರಹವಾಗುತ್ತೆ. ಅಮಾವಾಸ್ಯೆ ದಿನ ಹೆಚ್ಚಾಗಿ ಭೂಮಿ ಮೇಲೆ ದುಷ್ಟಶಕ್ತಿಗಳ ಸಂಚಾರವಿರುತ್ತೆ. ಆದ್ದರಿಂದ ಈ ಅಮಾವಾಸ್ಯೆಯ ದಿನ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪು ಸೇರಿಸಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿರುವಂಥ ಪ್ರತಿಕೂಲ ಶಕ್ತಿಗಳು ತೊಲಗಿ ಹೋಗುತ್ತೆ. ನಿಮ್ಮ ಮನೆಗೆ ಲಕ್ಷ್ಮಿ ಪಾದಾರ್ಪಣೆ ಮಾಡ್ತಾರೆ. ಮುಖ್ಯವಾಗಿ ಈ ಅಮಾವಾಸ್ಯೆ ದಿನ ಪ್ರತಿಯೊಬ್ಬರು ಉಪ್ಪಿನಿಂದ ದೃಷ್ಟಿ ತೆಗೆದುಕೊಳ್ಬೇಕು. ಹೀಗೆ ದೃಷ್ಟಿ ತೆಗೆದುಕೊಳ್ಳೋದ್ರಿಂದ ನಿಮ್ಮ ಮೇಲೆ ಇರುವಂಥ ನರದೃಷ್ಟಿ ಪೂರ್ತಿ ತೊಲಗಿ ಹೋಗುತ್ತೆ. ಬೀರುವನ್ನ ಲಕ್ಷ್ಮಿ ಸ್ವರೂಪವಾಗಿ ಬಾ ಭಾವಿಸ್ತಾರೆ. ನಿಮ್ಮ ಬೀರುವಿನಲ್ಲಿ ಇರುವ ಇರುವಂತಹ ಹಣ ಎರಡು ಪಟ್ಟು ಹೆಚ್ಚಾಗಬೇಕಂದ್ರೆ ಅಮಾವಾಸ್ಯೆಯ ದಿನ ಸಾಯಂಕಾಲ ಸಮಯದಲ್ಲಿ ಒಂದು ಗುಲಾಬಿ ಹೂವು ಹಾಗೂ ಅರಿಶಿಣ ಕುಂಕುಮ ತೆಗೆದುಕೊಂಡು ನಿಮ್ಮ ಪೂಜಾ ಮಂದಿರದಲ್ಲಿರುವಂತಹ ಲಕ್ಷ್ಮೀ ದೇವಿ ಫೋಟೋ ಮುಂದೆ ಇಟ್ಟು ಅಮ್ಮನವರಿಗೆ ನಮಸ್ಕಾರ ಮಾಡಿಕೊಂಡು ನಂತರ ಅದನ್ನು ಒಂದು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಒಂದು ಬೀರುವಿನ ಒಂದು ಮೂಲೆಯಲ್ಲಿ ಇಡಿ. ಈ ಸೋಮಾವತಿ ಅಮಾವಾಸ್ಯೆ ದಿನ ಹೀಗೆ ಮಾಡಿದರೆ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿಯಾಗುತ್ತೆ. ಅಮಾವಾಸ್ಯೆ ದಿನ ತಿಳಿದೋ ತಿಳಿದೆಯೋ ಯಾರಿಗೂ ಕೂಡ ಸುಳ್ಳು ಹೇಳಬಾರ್ದು. ಅಮಾವಾಸ್ಯೆಯ ದಿನ ಯಾರಿಗಾದರೂ ಸುಳ್ಳು ಹೇಳಿದರೆ ನಿಮ್ಮ ಜೀವನದಲ್ಲಿ ದಾರಿದ್ರ್ಯ ಕಾಡುತ್ತೆ. ಈ ಸೋಮಾವತಿ ಅಮಾವಾಸ್ಯೆಯ ದಿನ ಮನೆಯ ಮುಂದೆ ಒಂದು ಕುಂಬಳಕಾಯಿ ಕಟ್ಟಿದರೆ ಬಹಳ ಒಳ್ಳೆಯದು. ಹೀಗೆ ಕಟ್ಟೋದ್ರಿಂದ ನಿಮ್ಮ ಕುಟುಂಬದಲ್ಲಿ ಯಾವ ಕಷ್ಟಗಳು ಕೂಡ ಇಲ್ಲದಂತೆ ಇರುತ್ತೆ. ನಿಮ್ಮ ಮನೆಗೆ ಬರುವ ನೆಗೆಟಿವ್ ಎನರ್ಜಿ ಬರದಂತೆ ಈ ಕುಂಬಳಕಾಯಿ ಅಡ್ಡ ಮಾಡುತ್ತೆ. ಅಮಾವಾಸ್ಯೆ ದಿನ ಬೀರುವನ್ನು ಶುಭ್ರಗೊಳಿಸಿಕೊಳ್ಳಿ. ಬೀರುವಿನ ಮೇಲೆ ಸ್ವಸ್ತಿಕ್ ಚಿತ್ರ ಬರೆಯಿರಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ಕಟಾಕ್ಷ ಸಿದ್ಧಿಸುತ್ತೆ. ಮುಖ್ಯವಾಗಿ ಈ ಅಮಾವಾಸ್ಯೆ ದಿನ ಪೊರಕೆ, ಅಕ್ಕಿ, ಗೋಧಿ ಅಪ್ಪಿತಪ್ಪಿಯೂ ಕೊಳ್ಳಬಾರದು. ಈ ವಸ್ತುವನ್ನು ಕೊಂಡು ತಂದರೆ ನಿಮ್ಮ ಜೀವನದಲ್ಲಿ ಕೆಟ್ಟ ಪ್ರಭಾವಗಳಾಗತ್ತೆ. ಅಲ್ಲದೆ ಮಾಂಸಾಹಾರವನ್ನು ತಿನ್ನಬಾರ್ದು. ಮಾಂಸಾಹಾರ ತಿಂದರೆ ನಿಮ್ಮ ಮನೆಯಲ್ಲಿ ಹಣ ನಿಲ್ಲೋದಿಲ್ಲ. ಅಮಾವಾಸ್ಯೆ ದಿನ ರಾತ್ರಿ ಸಮಯದಲ್ಲಿ ಐದು ಲವಂಗವನ್ನು ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ತುಪ್ಪ ಹಾಕಿ ಈ ಐದು ಲವಂಗವನ್ನು ಸುಟ್ಟು ಹಾಕಿ. ಈ ಲವಂಗದಲ್ಲಿ ಬರುವ ಹೊಗೆಯನ್ನು ನಿಮ್ಮ ಮನೆಯ ಪೂರ್ತಿ ಹರಡಿಸಿ. ನಿಮ್ಮ ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳೆಲ್ಲ ತೊಲಗಿ ಹೋಗಿ ಮನೆಗೆ ಲಕ್ಷ್ಮಿ ಕಟಾಕ್ಷ ಸುಲಭವಾಗಿ ಲಭಿಸುತ್ತೆ.
ಅಮಾವಾಸ್ಯೆ ದಿನ ಪ್ರತಿಯೊಬ್ಬರ ಮನೆಯಲ್ಲಿ ಮನೆಯಲ್ಲಿಯೇ ಊಟ ಮಾಡಬೇಕು, ಹೊರಗಡೆ ಊಟ ಮಾಡಬಾರ್ದು ಅಂತಲೇ ಶಾಸ್ತ್ರಗಳಲ್ಲಿ ತಿಳಿಸಲಾಗಿದೆ. ಅಮಾವಾಸ್ಯೆಯ ದಿನ ತಲೆಗೆ ಎಣ್ಣೆ ಹಚ್ಚಬಾರ್ದು. ಎಣ್ಣೆ ಶನಿದೇವರಿಗೆ ಪ್ರತೀಕ, ಹಾಗಾಗಿ ಈ ದಿನ ಎಣ್ಣೆಯನ್ನು ಹಚ್ಚಬೇಡಿ. ಅಮಾವಾಸ್ಯೆಯ ದಿನ ಸಾಯಂಕಾಲ ಸಮಯದಲ್ಲಿ ನಿಮ್ಮ ಪೂಜಾ ಮಂದಿರದಲ್ಲಿ ಇರುವ ಫೋಟೋಗಳನ್ನು ಶುಭ್ರಗೊಳಿಸಿ ಗಂಧದ ಬೊಟ್ಟು ಹಾಗೂ ಕುಂಕುಮದ ಬೊಟ್ಟುಗಳನ್ನು ಹಚ್ಚಬೇಕು. ಈ ಸೋಮಾವತಿ ಅಮಾವಾಸ್ಯೆಯ ದಿನ ನಿಮ್ಮ ಕಾಲಿಗೆ ಕಪ್ಪು ದಾರವನ್ನು ಕಟ್ಕೊಳ್ಳಿ. ಕಾಲಿಗೆ ಕಪ್ಪು ದಾರವನ್ನು ಕಟ್ಟಿಕೊಳ್ಳೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ, ದುಡ್ಡಿನ ಸಮಸ್ಯೆ, ಅನಾರೋಗ್ಯ ಸಮಸ್ಯೆಗಳು ಉಪಶಮನಗೊಳ್ಳುತ್ತೆ. ಹಾಗೆ ಈ ದಿನ ಒಂದು ಕೆಂಪು ಬಟ್ಟೆಯಲ್ಲಿ ಕಾಳು ಮೆಣಸನ್ನು ಹಾಕಿ ಒಂದು ಚಿಕ್ಕ ಗಂಟು ಕಟ್ಟಿ ಈ ರೀತಿ ಮಾಡಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ. ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ತೊಲಗಿ ಹೋಗಿ ಹಣಕಾಸಿನ ಸಮಸ್ಯೆ ದೂರವಾಗುತ್ತೆ. ಜಾತಕದಲ್ಲಿ ಪಿತೃದೋಷವಿದ್ದರೆ ಅರಳಿ ಮರಕ್ಕೆ ಹನ್ನೊಂದು ಪ್ರದಕ್ಷಿಣೆ ಮಾಡಿ. ಈ ರೀತಿ ಮಾಡೋದ್ರಿಂದ ನಿಮ್ಮ ಪೂರ್ವಿಕರ ಆಶೀರ್ವಾದ ಲಭಿಸುತ್ತೆ. ಅಮಾವಾಸ್ಯೆ ದಿನ ಕೋಪ ಮಾಡಿಕೊಳ್ಳೋದಾಗ್ಲಿ, ಬೇರೆಯವರ ಜೊತೆ ವಾದ ವಿವಾದ ಮಾಡಬಾರ್ದು. ಅಮಾವಾಸ್ಯೆಯ ದಿನ ಶುಭ ಕಾರ್ಯಗಳನ್ನು ಮಾಡಬಾರ್ದು. ಅಮಾವಾಸ್ಯೆಯ ದಿನ ಬಡವರಿಗೆ, ನಿರಾಶ್ರಿತರಿಗೆ ದಾನ ಮಾಡಿದಲ್ಲಿ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ. ಅಮಾವಾಸ್ಯೆಯ ದಿನ ದುರ್ಗಾ ಸ್ತೋತ್ರ ಓದಿದರೆ ದುರ್ಗಮ್ಮನವರ ಆಶೀರ್ವಾದ ಲಭಿಸುತ್ತೆ. ಈ ಸೋಮಾವತಿ ಅಮಾವಾಸ್ಯೆಯ ದಿನ ಸೋಮಾವತಿ ಕಥೆಯನ್ನ ಕೇಳಿದರೆ ಜನ್ಮ ಜನ್ಮದ ಪಾಪ ನಿವಾರಣೆಯಾಗಿ ಶಿವಾನುಗ್ರಹದಿಂದ ಎಲ್ಲವೂ ಕೂಡ ಸುಲಭವಾಗಿ ಲಭಿಸುತ್ತೆ. ಶಿವನು ನಿಮ್ಮ ಜನ್ಮದಲ್ಲಿ ನಿಂತಿರುವ ಪಾಪವನ್ನು ನಿವಾರಣೆ ಮಾಡಿ ಅಷ್ಟೈಶ್ವರ್ಯವನ್ನು ಪ್ರಾಪ್ತಿ ಮಾಡ್ತಾನೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಅಮಾವಾಸ್ಯೆಯ ದಿನ ಸಾಯಂಕಾಲ ಸಮಯದಲ್ಲಿ ಶಿವನ ದೇವಾಲಯಕ್ಕೆ ಹೋಗಿ ಶಿವನಿಗೆ ಅರ್ಚನೆ ಮಾಡಿಸಿ ಶಿವನ ಒಂದು ದೇವಾಲಯವನ್ನು ಪ್ರದಕ್ಷಿಣೆ ಹಾಕೋದ್ರಿಂದ, ಹಾಗೆ ಶಿವಾಲಯದಲ್ಲಿ ಶಿವನ ಪಂಚಾಕ್ಷರಿ ಮಂತ್ರವನ್ನು ಪಠನೆ ಮಾಡೋದ್ರಿಂದ ಖಂಡಿತವಾಗಿಯೂ ನಿಮಗಿರುವ ಕಷ್ಟ ನಷ್ಟಗಳೆಲ್ಲ ನಿವಾರಣೆಯಾಗಿ ಅದೃಷ್ಟ ಕೂಡಿ ಬರುತ್ತೆ. ಜನ್ಮ ಜನ್ಮದ ದೋಷಗಳು ಕೂಡ ನಿವಾರಣೆಯಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.